ಸರಿ ನಾನು ನಾನ್ ಬರ್ತೀನಿ ನೀನ್ ಜಾಗೃತಿಯಾಗಿರೋ ಆಯ್ತುರಿ ನೀವ್ ಜಾಗೃತಿಯಾಗಿ ಹೋಗ್ಬನ್ನಿ ಸರಿ. ಬಾಯ್ ಆಯ್ತು ರೀ ಒಂದು ಗ್ರಾಮ್ ಆರ್ ಸಾವಿರ ತನಕ ಬಂದ್ಬಿಡ್ತಾ パイドーあはいよ。<ス>うん ಏನಮ್ಮ ಮಾಡ್ತಾ ಇದ್ಯಾ ಕೆಲ್ಸ ಎಲ್ಲ ಮುಗೀತು ರೀ ಈಗ ತಾನೆ ಬೆಡ್ರೂಮ್ ಈಗ ಬಂದು ಮಲ್ಕೊಳ್ಳೋಣ ಅನ್ಕೊಂಡೆ ನಿಮ್ಮ ಕಾಲ್ ಬಂತು ಹಾ ಸರಿ ನೆಕ್ಸ್ಟ್ ವೀಕ್ ಹಬ್ಬ ಬರ್ತಾ ಇದೆಯಲ್ಲ ನಮ್ಮ ಮನೆಗೆ ಪೇಂಟ್ ಮಾಡಬೇಕು ಅಂತ ಮಾತಾಡ್ತಾ ಇದ್ವಲ್ಲ ನಮ್ ಮನೆಗೆ ಪೇಂಟ್ ಒಬ್ರು ಬರ್ತಾರೆ ಅವ್ರು ಬಂದ್ರೆ ಅವ್ರ ಜೊತೆನೆ ಇದ್ದು ಕಟ್ಟ ಕೆಲಸ ಮಾಡಿಸ್ಕೋ ಸರಿನಾ ಹಾ ಆಯ್ತು ರೀ ಆ ಅಪ್ಪನಿಗೆ ನಾನು ಕೊಡ್ಬೇಕಾಗಿರೋ ಅಡ್ವಾನ್ಸ್ ಎಲ್ಲ ಆಲ್ರೆಡಿ ಕೊಟ್ಬಿಟ್ಟೆ ನೀನೇನು ಕೊಟ್ಬಿಡ್ಬೇಡ ಆ ಆಯ್ತು ರೀ ಸರಿ ಮಾ ನಾನು ಆಮೇಲೆ ಕಾಲ್ ಮಾಡ್ತೀನಿ ಹಾ ಹಲೋ ಹಲೋ ಆ ಏನ್ ಹೇಳ್ರಿ ಆಯಪ್ಪ ಪೇಂಟ್ ಹೊಡೆಯವಾಗ ಜೊತೆನೇ ಇದ್ದು ನೋಡ್ಕೋ ಯಾಕಂದ್ರೆ ಅವ್ನು ಹೊಸಬ ಮನೆಯಲ್ಲಿ ವಸ್ತುಗಳು ಅಲ್ಲಲ್ಲಿ ಇರುತ್ತೆ ಅದರಿಂದ ಹೇಳ್ತಾ ಇದ್ದೀನಿ ಯಾರು ಯಾವ ಸಮಯದಲ್ಲಿ ಏನಾಗ್ತಾರಂತ ನಮ್ಗೆ ಗೊತ್ತಿಲ್ವಲ್ಲ ಅರ್ಥ ಆಯ್ತಾ ಅರ್ಥ ಆಯ್ತು ರೀ ಸರಿ ಸ್ವಲ್ಪ ನೋಡ್ಕೋ ಆ ಸರಿ ರೀ ಬಾಯ್ ಬಾಯ್ ಯಾರೇ ನೀವು ಮೇಡಮ್ ಇದು ವಿನೋದ್ ಸರ್ ಮನೆ ತಾನೆ ಹಾ ಹೌದ್ರಿ ಮೇಡಮ್ ನನ್ನ ಹೆಸರು ಗೋಪಿನಾಥ್ ನನ್ನ ಈ ಮನೆಗೆ ಪೇಂಟ್ ಮಾಡೋ ವಿನೋದ್ ಸರೇ ಕಳ್ಸಿಕೊಟ್ರು ಆ ಅದು ನೀವೇನಾ ನನ್ ಗಂಡ ಈಗ ತಾನೇ ಫೋನ್ ಮಾಡಿ ಹೇಳಿದ್ರು ಅವ್ರ ಫೋನ್ ಕಟ್ ಮಾಡಿದ್ರು ನೀವ್ ಬಂದ್ಬಿಟ್ರಿ ಸ್ವಲ್ಪ ಬೇಗ ನೀವ್ ವರ್ಕ್ ನ ಸ್ಟಾರ್ಟ್ ಮಾಡಿ ನಾನ್ ಮನೇಲೇ ಇರ್ತೀನಿ ನಿಮ್ಗೆ ಏನಾದ್ರು ಬೇಕಿದ್ರೆ ತಕ್ಷಣ ನನ್ನ ಕರೀರಿ ಸರಿ ಮೇಡಮ್ ನಾನು ಈ ವರಾಂಡದಲ್ಲಿ ಪೇಂಟಿಂಗ್ ಮೆಟೀರಿಯಲ್ ಸೆಟ್ ಮಾಡ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತೀನಿ ಆಯ್ತು ಸರಿ ಮೇಡಮ್ ಶಾ ನೀವು ಟಿಫನ್ ಮಾಡಿದ್ರಾ ಇಲ್ವಾ ಇಲ್ಲ ಮೇಡಂ ನಾನು ತುಂಬಾ ದೂರದಿಂದ ಬರ್ತಾ ಇದ್ದೀನಿ ಟಿಫನ್ ಮಾಡಕ್ಕೆ ಟೈಮೇ ಸಿಗಲಿಲ್ಲ ಸರ್ ಬೇಗ ಕೆಲಸ ಶುರು ಮಾಡಿ ಅಂತ ಹೇಳಿದ್ರಿಂದ ಬೇಗ ಬಂದ್ಬಿಟ್ಟೆ ಮೇಡಮ್ ಓ ಹೌದಾ ಸರಿ ಬಂದು ಮೊದಲು ಟಿಫನ್ ತಿನ್ನಿ ಸರಿ ಮೇಡಂ ನೀವು ಸ್ವಲ್ಪ ನೀರು ಕೊಟ್ರೆ ನಾನು ಕೈ ತೊಡ್ಕೊಂಡ್ ಬರ್ತೀನಿ ಸರಿ ಸ್ವಲ್ಪ ಇರಿ ಒಳಗ್ ಹೋಗಿ ನೀರ್ ತಗೊಂಬರ್ತೀನಿ ನಾನು ಸರಿ ಮೇಡಂ ತಗೊಳ್ಳಿ ಸರಿ ಮೇಡಂ

ನಾನು ಇಲ್ಲಿ ಹೊರಗಡೆ ಕೂತ್ಕೊಂಡೇ ತಿಂತೀನಿ ಮೇಡಮ್ ಅಯ್ಯೋ ಪರವಾಗಿಲ್ಲ ರೀ ಒಳಗೆ ಬನ್ನಿ ಒಳಗೆ ಬಂದು ಕೂತ್ಕೊಂಡು ತಿನ್ನಿ ಇಲ್ಲ ಮೇಡಮ್ ನಾನು ಹೊರಗಡೆ ಕೂತ್ಕೊಂಡೇ ಟಿಫಿನ್ ಮಾಡ್ತೀನಿ ಮೇಡಮ್ ನೀವು ಹೊರಗಡೆ ಕೂತ್ಕೊಂಡು ತಿನ್ನೋದನ್ನ ಯಾರಾದರೂ ನೋಡಿದ್ರೆ ಚೆನ್ನಾಗಿರಲ್ಲ ರೀ ಮನೆ ಕೆಲಸ ಮಾಡೋಕೆ ಬಂದವ್ರನ್ನ ಹೊರಗಡೆ ಕೂಡಿಸಿ ಊಟ ಕೊಡ್ತಾ ಇದೀವಂತ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾರೆ ಎಲ್ಲರೂ ಅದೂ ಕರೆಕ್ಟೇ ಮೇಡಮ್ ಹಾಗಾದ್ರೆ ನಾನು ಒಳಗೆ ಕೂತ್ಕೊಂಡು ಟಿಫಿನ್ ಮಾಡ್ತೀನಿ ಮೇಡಮ್ ಆಯ್ತು ರೀ ನೀವು ಟಿಫಿನ್ ತಿಂತಾ ಇರಿ ನಾನು ಒಳಗೆ ಹೋಗಿ ಟೀ ತಗೊಂಬರ್ತೀನಿ சரி மேடம் ಹಾಗೆ ಅದರಲ್ಲೇ ಕೈ ತೊಳ್ಕೊಂಬಿಡಿ ಇಲ್ಲ ನಾನು ಹೊರಗಡೆ ಹೋಗಿ ಕೈ ತೊಳ್ಕೊತೀನಿ ರೀ ಅದರಲ್ಲೇ ಕೈ ತೊಳ್ಕೊಂಡ್ಬಿಡಿ ಥ್ಯಾಂಕ್ಸ್ ಮೇಡಮ್ ಯಾಕ್ರೀ ಥ್ಯಾಂಕ್ಸ್ ನಾರ್ಮಲ್ ಆಗಿ ಎಲ್ಲರೂ ನಮ್ ತರ ಕೆಲ್ಸದವ್ರನ್ನ ಹೊರಗಡೆ ಕುಂದ್ರಿಸಿ ಊಟ ಬಡಿಸ್ತಾರೆ ಮೇಡಮ್ ಆದ್ರೆ ನೀವು ನಿಮ್ ಮನೆಯವ್ರ ತರ ತಿಳ್ಕೊಂಡು ಒಳ ಕುರ್ಸಿ ಬಡಿಸಿದ್ರಲ್ವಾ ಅದಕ್ಕೆ ಮೇಡಮ್ ಅಯ್ಯೋ ಇದ್ರಲ್ಲಿ ಏನಿದೆ ಸರಿ ನೀವು ಹೋಗಿ ನಿಮ್ ಕೆಲ್ಸ ಸ್ಟಾರ್ಟ್ ಮಾಡಿ ಸರಿ ಮೇಡಮ್ ಹಲೋ ಹೇಳ್ರಿ ಏನಮ್ಮ ನಾನು ಹೇಳಿದ ಹುಡ್ಗ ಬಂದ್ನಾ ಬಂದಾಯ್ತು ರೀ ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ ಟಿಫಿನ್ ಏನಾದ್ರು ಕೊಟ್ಟಿಯಾ ಆ ಇವಾಗ ತಾನೇ ತಿಂದ್ರು ಪಾಪ ಅವ್ರು ಏನು ತಿನ್ಕೊಂಡೇ ಬಂದಿಲ್ಲ ಅಂತೆ ಹೌದಾ ಸರಿ ಸಾಯಂಕಾಲ ಟೀ ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಡು ಆಯ್ತು ರೀ ಹ್ಮ್ ಆಮೇಲೆ ಆ ಹುಡುಗನ್ ಮೇಲೆ ಯಾವಾಗ್ಲೂ ಒಂದು ಕಣ್ಣಿಟ್ಟಿರೋ ಆಚೆಯಿಂದ ಬರೋ ಹುಡುಗರ್ನ ಯಾವಾಗ್ಲೂ ನಂಬಕ್ಕಾಗಲ್ಲ ಅದಕ್ಕೆ ಹೇಳ್ತಾ ಇರೋದು ಅರ್ಥ ಆಯ್ತಾ ಆಯ್ತು ರೀ ನೋಡ್ಕೊಳ್ತೀನಿ ನಾನು ಬೆಡ್ರೂಮ್ ನಲ್ಲಿ ಬಂದು ಪೈಂಟ್ ಹೊಡಿಯೋವಾಗ ಸ್ವಲ್ಪ ಜಾಗ್ರತೆಯಿಂದ ಇರು ಯಾಕಂದ್ರೆ ಬೆಡ್ರೂಮ್ ಅಲ್ಲಿ ಇರೋ ಕಬೋರ್ಡ್ ನಲ್ಲಿ ಒಡವೆಗಳನ್ನೆಲ್ಲ ಇಟ್ಟಿರೋದು ಏನು ಅರ್ಥ ಆಯ್ತಾ ಅದೇ ನಾನು ನೋಡ್ಕೋತೀನಿ ಅಂತ ಹೇಳಿದ್ನಲ್ಲ ಚಿಂತೆ ಮಾಡಬೇಡಿ ಸರಿ ನೋಡ್ಕೊಮ್ಮ ಬಾಯ್ ಬಾಯ್ ನಿಮಗೆ ಯಾವ ಊರ್ರಿ ನೀವು ಎಲ್ಲಿಂದ ಬರ್ತಾ ಇದ್ದೀರಾ ನಾನು ಸಿಲ್ಕ್ ಬೋರ್ಡ್ ದಾಟಿ ಅತಿ ವೇಳೆ ಹತ್ರ ಇದ್ದೀನಿ ಹೌದು ರೀ ನಾನು ಸ್ವಲ್ಪ ದಿನದಿಂದ ಈ ಕೆಲಸ ಮಾಡಕ್ಕೆ ಶುರು ಮಾಡಿದ್ದೆ ಮಾಡ್ತಾ ಇದ್ರಿ ನಾನು ಇದಕ್ಕೆ ಮುಂಚೆ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ ನಡೆಸ್ತಾ ಇದ್ದೆ ಮೇಡಮ್ ಅದರಲ್ಲಿ ನನಗೆ ತುಂಬಾ ನಷ್ಟ ಆಯಿತು ಅದಾದ್ಮೇಲೆ ಸ್ವಂತವಾಗಿ ನಾನೇ ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿದ್ದೆ ಅದು ನಾನು ಅನ್ಕೊಂಡಾಗೆ ಸರಿಯಾಗಿ ನಡೀಲಿಲ್ಲ ಮೇಡಮ್ ಅದಾದ್ಮೇಲೆ ಸ್ವಂತ ಕಾರ್ ತಗೊಂಡು ಬಾಡಿಗೆಗೆ ಬಿಟ್ಟೆ ಮೇಡಮ್ ಅದರಲ್ಲಿ ಕೂಡ ನಷ್ಟ ಆಯಿತು ಮೇಡಮ್ ಅದಕ್ಕೆ ಈ ಕೆಲಸಕ್ಕೆ ಬಂದೆ ಮೇಡಮ್ ಹೌದಾ ನೀವೇ ಸ್ವಂತವಾಗಿ ಇಷ್ಟು ಕೆಲಸ ಮಾಡ್ಬಿಟ್ಟು ಇಷ್ಟು ಕಷ್ಟವಾದ ಕೆಲಸ ಮಾಡ್ಬೇಕು ಅದು ಕೋವಿಡ್ ಬಂದ ಟೈಮ್ ಮೇಡಮ್ ನಾನು ಕಾರ್ಗೆ ಡ್ಯೂ ಕಟ್ಟಿಲ್ಲಂತ ದೂರ ಬಂದು ಕಾರ್ ಎತ್ಕೊಂಡು ಹೋಗ್ಬಿಟ್ರು ಮೇಡಮ್ ಕೋವಿಡ್ ಟೈಮಲ್ಲಿ ಸಿಟಿಯಲ್ಲಿ ಬದುಕೋದಿಕ್ಕಾಗಲ್ಲಂತ ನಾನು ಹೋಗ್ಬಿಟ್ಟೆ ಮೇಡಮ್ ಅಲ್ಲಿ ಹೋದ್ಮೇಲೆನೇ ಗೊತ್ತಾಯ್ತು ಅಲ್ಲಿ ನಮಗೆ ಅಂತ ಸಿಟಿಗೆ ಬಂದ್ಬಿಟ್ಟೆ ಮೇಡಮ್ ಹೊಟ್ಟೆಪಾಡಿಗೆ ಏನಾದರೂ ಕೆಲಸ ಮಾಡ್ಬೇಕಲ್ವಾ ಅದೇ ರೀತಿ ಪೇಂಟಿಂಗ್ ಮಾಡ್ಕೊಂಡು ಏನೋ ಬದುಕ್ತಾ ಇದ್ದೀನಿ ಮೇಡಮ್ ಸರಿ ಈ ಕೆಲ್ಸದ್ರಲ್ಲಿ ನಿಮಗೆ ಚೆನ್ನಾಗ್ ದುಡಿಮೆ ಬರತ್ತಾ ಇಲ್ಲ ಮೇಡಮ್ ಅಷ್ಟೊಂದು ಸಿಗಲ್ಲ ಮೇಡಮ್ ಒಂದ್ ದಿನ ಪೂರ್ತಿ ಕೆಲಸ ಮಾಡಿದ್ರೂ ಕೂಡ ಸಾವಿರ ರೂಪಾಯಿನೇ ಕೊಡ್ತಾರೆ ಮೇಡಮ್ ಇದರಲ್ಲಿ ನಾನು ಏಜೆಂಟ್ ಕಮಿಷನ್ ಹೋಗಿ ತುಂಬಾ ಕಡಿಮೆನೇ ಸಿಗುತ್ತೆ ಮೇಡಮ್ ಸರಿ ಕಸ್ಟಮರ್ಸ್ ಈ ತರ ಪೇಂಟಿಂಗ್ ಮೆಟೀರಿಯಲ್ ಎಲ್ಲ ತಗೋತಿರಲ್ಲ ಅದರಲ್ಲಿ ಕಮಿಷನ್ ತರ ಏನಾದ್ರೂ ತಗೋತೀರಾ ನಾನು ಆ ರೀತಿ ಕಮಿಷನ್ ಎಲ್ಲ ಎತ್ಕೊಳಲ್ಲ ಮೇಡಮ್ ಕಸ್ಟಮರ್ ಹತ್ರ ಮೆಟೀರಿಯಲ್ ರೇಟ್ ಮಾತ್ರ ತಗೊಂತೀನಿ ಮೇಡಮ್ ಸರಿ ನಿಮಗೆ ಕುಡಿಯೋ ಅಭ್ಯಾಸ ಏನಾದ್ರೂ ಇದ್ಯಾ ಹಾ ಇದೆ ಮೇಡಮ್ ಯಾವಾಗಾದ್ರೂ ಕೆಲಸ ಸ್ವಲ್ಪ ಜಾಸ್ತಿ ಆದ್ರೆ ಆವಾಗ ಸ್ವಲ್ಪ ಕುಡಿತೀನಿ ಮೇಡಮ್ ಅದು ಕೂಡ ದಣಿವಾಗುತ್ತಂತ ಕುಡಿತೀನಿ ಮೇಡಮ್ ಆದ್ರೆ ಡೈಲಿ ಕುಡಿಯುದಿಲ್ಲ ಮೇಡಮ್ ಯಾಕ ಕೆಟ್ಟ ಅಭ್ಯಾಸ ಬೇಕಿತ್ತು ಯಾಕೆ ಹೇಳ್ತೀನಂದ್ರೆ ಆಲ್ಕೋಹಾಲ್ ಜಾಸ್ತಿ ತಗೊಂಡ್ರೆ ಹಾಳಾಗೋಗುತ್ತೀ ಆಯ್ತು ರೀ ನಾನ್ ಹೋಗಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕು ನಾನ್ ಹೋಗ ಅದನ್ನ ನೋಡ್ತೀನಿ ನಿಮ್ಗೇನಾದ್ರೂ ಬೇಕಾದ್ರೆ ಹೇಳಿ ನಾ ಅಂತಂದ್ಕೊಡ್ತೀನಿ ಆಯ್ತಾ ಪರವಾಗಿಲ್ಲ ಮೇಡಮ್ ನೀವ್ ಹೋಗ್ಬನ್ನಿ ನಾನ್ ನೋಡ್ಕೊಂತೀನಿ ಆಯ್ತು ರೀ ನೀವ್ ನೆಮ್ಮದಿಯಾಗಿ ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ ನಾನ್ ನಿಮ್ಗೆ ಚೆನ್ನಾಗಿ ಪೇಂಟಿಂಗ್ ಮಾಡಿ ಕೊಡ್ತೀನಿ ಹೇಳ್ರಿ ಏನಮ್ಮ ಏನ್ ಮಾಡ್ತಾ ನೀನು ಕಿಚನ್ ಅಲ್ಲಿ ಅಡಿಗೆ ಮಾಡ್ತಾ ಇದ್ದೀನ್ರೀ ಆ ಹುಡ್ಗ ಕೆಲಸ ಮಾಡ್ತಾ ಇದ್ ಮಾಡ್ತಾ ಇದ್ದಾರ್ರೀ ಹಾ ಸರಿ ಸರಿ ಆ ಹುಡ್ಗ ಕೆಲಸ ಮಾಡ್ತಾ ಅಂತೇಳಿ ಹಂಗೆ ಬಿಟ್ಬಿಡ್ಬೇಡ ಅವಾಗ ಅವಾಗ ನೋಡ್ಕೋತಾರು ಆಯ್ತು ರೀ ನಾನ್ ನೋಡ್ಕೋತೀನಿ ಅಂತ ಹೇಳಿದ್ನಲ್ಲ ಯಾಕ್ರಿ ಇಷ್ಟು ಹೆದರ್ತಾ ಇದ್ದೀರಾ ನನಗೇನು ಅವ್ರು ನೋಡಿದ್ರೆ ಒಳ್ಳೆಯವ್ರು ಅಂತ ರೀ ನನ್ನ ಹತ್ರ ಕೂಡ ಅವ್ರು ಚೆನ್ನಾಗಿ ಮಾತಾಡಿದ್ರು ಏನ್ ಹೇಳ್ದೆ ಅವ್ನ್ ಜೊತೆ ನೀನು ಮಾತಾಡ್ತಾ ಇದೀಯಾ ನಾನ್ ಇಷ್ಟ ಹೇಳಿದ್ಮೇಲೆ ಯಾಕೆ ಈ ರೀತಿ ಮಾಡ್ತಾ ಇದೇನ ನೀನು ಕಾಲ ಎಷ್ಟ್ ಕೆಟ್ಟೋಗಿದೆ ಗೊತ್ತಾ ನಿನ್ಗೆ ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಒಡವೆಗಳನ್ನ ದೋಚ್ಕೊಂಡು ಚಾಕು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ನ್ಯೂಸ್ ಎಲ್ಲಾ ನೋಡ್ತಾ ಇದೀಯಲ್ವಾ ನೀನು ಅವ್ನ ಹತ್ರ ಬೇಡದಿರೋದ್ನೆಲ್ಲಾ ಮಾತಾಡ್ಬೇಡ ಸರಿನಾ ಸ್ವಲ್ಪ ಜಾಗ್ರತಿಂದಾನೇ ಇರು ಆಯ್ತು ರೀ ನಾನ್ ನೋಡ್ಕೊತೀನಿ ಹ್ಮ್